ಇಪ್ಪತ್ತು ಸಾವಿರ ರೂಪಾಯಿ ಗಿಂತ ಜಾಸ್ತಿ ಬರ್ತದೆ ಖರ್ಚ. ನಾವು ಕೇಳ್ತಾ ಇದ್ದೀವಿ, ಹಾಕಿದ್ದು ಲಾಗೋಡಿ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ, ನಿಮ್ಗೆ ಹೆಚ್ಚಿನ ಜಾಸ್ತಿ ರೊಕ್ಕ ಕೇಳ್ತಾ ಇಲ್ಲ. ಇವತ್ತು ರೈತ ಬರೇ ಎಲ್ಲರೂ ಇವತ್ತು ನಮ್ಮ ಜನಪ್ರತಿನಿಧಿಗಳು ಹಸಿರು ಶಾಲು ಹಾಕೊಂಡು ಚುನಾವಣೆ ಬಂದಾಗ ರೈತರ ಮೇಲೆ ಪ್ರಮಾಣ ಮಾಡಿ ರಾಜಕೀಯನ ಮಾಡ್ತಾರೆ. ನಾವು ನಿಮ್ಮ ಜೊತೆಯಲ್ಲಿದ್ದೀವಿ ಅಂತ ಹೇಳಿ ಪ್ರಮಾಣ ವಚನವನ್ನ ಮಾಡಿ ರಾಜಕೀಯಕ್ಕೆ ಬರ್ತಾರೆ. ಆದ್ರೆ ಎಲೆಕ್ಷನ್ ಆದ ನಂತರ ಯಾರೋ ರೈತರು ಅದಾರೋ ಸತ್ತಾರೋ ಅಂತ ಹೇಳಿ ಅವರ ನೆರವಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೇಳ್ತಾ ಇದ್ದೇವೆ, ಈ ದೇಶದಲ್ಲಿ ಎಂಬತ್ತು ಪರ್ಸೆಂಟೇಜ್ ರೈತರಿದ್ದೀವಿ. ಇವತ್ತು ಆ ಎಂಬತ್ತು ಪರ್ಸೆಂಟೇಜ್ ರೈತರ ಪರಿಸ್ಥಿತಿ ಎಲ್ಲೇ ಬಂದ ಅಂತ ಕೇಳಿದ್ರೆ ಇವತ್ತು ಬೀದಿ ಬರುವಂತ ಪರಿಸ್ಥಿತಿ ಬಂದಿದೆ. ನಾವು ಕೇಳ್ತಾ ಇದ್ದೀವಿ, ನಿಮಗೆ ನಮ್ ಸತ್ತಾಗ ನಿಮಗೆ ಪರಿಹಾರ ತಗೊಂಡು ನಾವೇನ್ ಮಾಡ್ಬೇಕಾಗಿದೆ, ಬದುಕಿದ್ದಾಗ ನಾವು ಪರಿಹಾರ ಕೊಡಿ, ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹತ್ತಿಗೆ ಮತ್ತು ತೊಗರಿಗೆ ಸಣ್ಣ ಸಣ್ಣ ಬೆಳೆಗಳಿಗೆ ಪರಿಹಾರ ಕೊಡಿ ಅಂತ ಹೇಳಿ ಇವತ್ತು ನಾವು ಕೇಳಕ್ಕೆ ಬಂದಿದ್ದೇವೆ. ಹಾಗಾಗಿ ಇವತ್ತು ತಹಸೀಲ್ದಾರ್ ಸರ್ ಮುಖಾಂತರ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ, ತಮಗೆ ಸರ್ವೆ ಮಾಡಿಸ್ರಿ, ಇನ್ಸೂರೆನ್ಸ್ ಕಟ್ಟಿದ ರೈತರಿಗೆ ಇನ್ಸೂರೆನ್ಸ್ ಪೇ ಮಾಡ್ರಿ ಮತ್ತು ಇನ್ನುಳಿದ ರೈತರಿಗೆ ಎಕರೆಗೆ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಇವತ್ತು ಕಬ್ಬಿಗೆ ಪ್ರತಿ ವರ್ಷ ಮೀಟಿಂಗ್ ಮಾಡ್ತಾರೆ ಜಿಲ್ಲಾಧಿಕಾರಿ ಆಫೀಸ್ನಲ್ಲಿ. ಏನ ಆಫೀಸಿನಲ್ಲಿ ಮೀಟಿಂಗ್ ಆದಂತದ್ದು ಒಂದು ಜಾರಿ ಆಗ್ಲಿಕ್ಕೆ ತಯಾರಿಲ್ಲ. ರಿಕವರಿ ಚೆಕ್ ಮಾಡ್ಬೇಕು ಅಂದ್ರೆ ರಿಕವರಿ ಚೆಕ್ ಮಾಡಕ್ ತಯಾರಿಲ್ಲ. ಇವತ್ತು ಸರ್ಕಾರ ಕೃಷಿ ತಜ್ಞರ ವರದಿ ಹೇಳ್ತದೆ, ಒಂದ್ ಎಕರೆ ಟನ್ ಬೆಳಿಬೇಕಾದ್ರೆ ಮೂರುವರೆ ಸಾವಿರ ರೂಪಾಯಿ ಖರ್ಚು ಬರ್ತದೆ ಅಂತ ಹೇಳಿ ನಾವ್ ಹೇಳಿದಂತ ವರದಿ ಅಲ್ಲಿದು ಕೃಷಿ ತಜ್ಞರು ಹೇಳ್ತಾರೆ ಮೂರುವರೆ ಸಾವಿರ ರೂಪಾಯಿ ಖರ್ಚು ಬರ್ತದೆ ಒಂದ್ ಒಂದ್ ಎಕರೆ ಕಬ್ಬು ಬೆಳಿಬೇಕಾದ್ರೆ, ಆದ್ರೆ ಒಂದು ಟನ್ ಕಬ್ಬು ಬೆಳಿಬೇಕಾದ್ರೆ. ಆದ್ರೆ ರೈತರಿಗೆ ಕೊಡ್ತಾ ಇರುವಂತ ಬೆಲೆ ಎಷ್ಟು? ಎರಡು ಸಾವಿರದ ಏಳ್ನೂರು ರೂಪಾಯಿ ಇವತ್ತು ಬೆಲೆ ಕೊಡ್ತಾ ಇದ್ದಾರೆ. ಹಾರ್ವೆಸ್ಟಿಂಗ್ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್ ಕಟ್ ಮಾಡಿ ಮೂರುವರೆ ಸಾವಿರದಾಗ ಬರೀ ಏಳು ಎರಡ್ ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಇವತ್ತು ತಾವೇ ತಜ್ಞರು ಸಮೀಕ್ಷೆ ಮಾಡಿದಂತ ವರದಿಯನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ನಮ್ಮ ವ್ಯವಸ್ಥೆ ಎಲ್ಲಿ ಬಂದು ನಿಂತಿದೆ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹಾಗಾಗಿ ಬಂಧುಗಳೇ, ಇವತ್ತು ಇವತ್ತು ಈ ಒಂದು ಹೋರಾಟದ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡಕ್ಕೆ ಬಂದಿದ್ದೇವೆ. ನಮಗೆ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಟ್ರಾನ್ಸ್ಪೋರ್ಟಿಂಗ್ ಮತ್ತು ಕಟಿಂಗ್ ಚಾರ್ಜ್ ಕಟ್ ಮಾಡಿ ರೈತರಿಗೆ ಮೂರುವರೆ ಸಾವಿರ ರೂಪಾಯಿ ಒಂದು ಟನ್ ಕಬ್ಬಿಗೆ ಕೊಡಿ ಅಂತ ನಾವು ಇವತ್ತು ಕೇಳಕ್ ಬಂದಿದ್ದೇವೆ. ಇವತ್ತು ಸಾಕಷ್ಟು ಆದಾಯ ಇದೆ ಇವತ್ತು ಕಬ್ಬಿನಿಂದ. ಇವತ್ತು ಒಂದು ಟನ್ ಕಬ್ಬಿನಿಂದ ಹನ್ನೆರಡು ಸಾವಿರ ರೂಪಾಯಿ ಲಾಭ ಇದೆ ಕಾರ್ಖಾನೆಗೆ. ಆದ್ರೆ ನಮಗ್ ಕೊಡ್ತಕ್ಕಂಥದ್ದು ಎಷ್ಟಂತ ಕೇಳಿದ್ರೆ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಕೇಳ್ತಾ ಇದ್ದೇವೆ, ಮೂರುವರೆ ಸಾವಿರ ರೂಪಾಯಿ ಒಂದು ಟನ್ ಕಬ್ಬಿಗೆ ಬೆಂಬಲ ಬೆಲೆಯನ್ನ ಕೊಡ್ರಿ. ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಎಂ ಎಸ್ ಪಿ ಅನ್ನ ಘೋಷಣೆ ಮಾಡ್ತದೆ. ಇವತ್ತು ಎಂ
ಅಂದ್ರೆ ಈಗ ನೀರಾಗವ ನೋಡಿದ್ರ ಬಿತ್ತ ಮುಂದೆ ಗೊಬ್ಬರ ಸಿಗ್ಲಿಲ್ಲ. ಗೊಬ್ಬರ ಕಾಳೆ ವ್ಯಾಪಾರಿಗಳು ಅವ್ರದವ್ರು ಇನ್ಕಮ್ ಮಾಡ್ಕೊಲಕ್ಕ. ಇವತ್ತು ದೇಶದಾಗ ಯಾವರೇ ಬದುಕ್ಲತ್ತನಂದ್ರ ಅದು ರೈತರ್ಲಿಂದ ಅನ್ನಂಥದ್ದು ಇವತ್ತು ನಾವು ನೋಡ್ತಾ ಇರ್ತೀವಿ.
ಥೋಡೆ ಮಂದಿ ಬದುಕ್ತಾರ, ಥೋಡೆ ಮಂದಿ ಬೆನ್ ಮೇಲೆ ಹುಡುಗ ಬದುಕ್ಲತ್ತಾರ. ನಾವು ಗೊಬ್ಬರ ಹೆಚ್ಚಿಗೆ ಮಾರ್ಬ್ಯಾಡ್ರಿ, ಬೀಜ ಹೆಚ್ಚಿಗೆ ಮಾರ್ಬ್ಯಾಡ್ರಿ ಅಂತ ಹೇಳ್ತಾ ನಾವು ಎ ಡಿ ಆಫೀಸ್ ಅಗ್ರಿಕಲ್ಚರ್ ಎದುರು ಹೋರಾಟ ಮಾಡ್ದೇವಿ. ನಾಲ್ಕು ದಿವ್ಸ ಏನ್ ಓಡಾಡಿದ್ರ ಅಂತಂದ್ರ ಪೂರಾ ಸುಧಾರಣೆ ಮಾಡ್ತಾರ ಅಂತ ಹೇಳಿ ಓಡಾಡಿದ್ರು ಅವರು ಕೃಷಿ ಇಲಾಖೆಯವರು. ಎಲ್ಲಿನೂ ಸುಧಾರಣೆ ಆಗ್ಲಿಲ್ಲ. ಯಾಕಂತಂದ್ರ ಅವ್ರು ಬದುಕದ್ ಯಾರ ಮ್ಯಾಲ ಬದುಕ್ತಾರ ಅಂತಂದ್ರ ಅವರು ಕೃಷಿ ಏನ ಇದು ವ್ಯಾಪಾರಿಗಳಾರ ಅವ್ರ ಮ್ಯಾಲ ಬದುಕ್ತಾರ. ನಮ್ ಮ್ಯಾಲ ಬದುಕ್ರಿ ಅಂತ ನಾವ್ ಹೇಳ್ತೀವಿ, ಇಲ್ಲ ನಾವು ಅವ್ರು ಕೊಟ್ಟಿದ್ರ ಮ್ಯಾಲ ಬದುಕ್ತೀವಿ ಅಂತೇಳಿ. ಹಂಗಾಗಿ ಇವತ್ತ ಸಂಕಷ್ಟ ಅನುಭವಿಸಿದೆ ಅಂತಂದ್ರೆ ಇವತ್ತು ಯೂರಿಯಾ ಸಿಗ್ಲಾರ್ದಂತ ವಾತಾವರಣ ನಿರ್ಮಾಣ ಆಗ್ಯದ. ಇದಕ್ಕೆ ಸರ್ಕಾರ ಕ್ರಮ ಕೈಗೊಳ್ಬೇಕು, ಆದ್ರೆ ಕೈಗೊಳ್ತಾ ಇಲ್ಲ. ಹಂಗಾಗಿ ಚಳವಳಿ ಅನ್ನಂಥದ್ದು ಪ್ರತಿ ಎಂಟು ದಿವ್ಸಿಗೊಮ್ಮೆ ಮಾಡಿದ ಎಚ್ಚರಿಕೆ ಗಂಟೆ ಬಾರಿಸ್ಕೋತ ಹೋದ್ರೆ ಮಾತ್ರ ಅವ್ರು ಎಚ್ಚರ ಇರ್ತಾರ. ಎಂಟು ಗಂಟೆ ಮನಗದ್ರ ಅಂದ್ರ ಅವ್ರು ಮತ್ತೆ ಕುಂಭಕರ್ಣ ನಿದ್ದಿಗೆ ಹೋಗ್ತಾರ. ಆ ಕುಂಭಕರ್ಣ ನಿದ್ದಿ ಮಾಡಬಾರ್ದು ಅಂದ್ರೆ ನಮಗ್ ಹಂಗೆ ಚಾಟಿ ಏಟ ಇಡೇ ಬೇಕು. ಬರ್ಕೋಲ ಮನ್ಯಾಗ ಏನ್ ಇದ್ರಾಗ ಸಿಗ್ಸೀವಿ, ಆ ಬರ್ಕೋಲ್ ಹೆಗಲ್ ಮ್ಯಾಗ ತಗೊಂಡ್ ಕೇಸಿಂದ ಇಲ್ಲಿ ಬರಬೇಕು ಅನ್ನಂತದೇ ಈ ಕರ್ನಾಟಕ ಪ್ರಾಂತ ರೈತ ಸಂಘದ ಒಂದು ಉದ್ದೇಶ ಅದ. ಹಂಗಾಗಿ ಇವತ್ತು ನಾವು ಬಂದಿದೀವಿ ಬಂದಿದೀವಿ ಬಂದಾಗ ಬಾಳ ಮಂದಿ ಅಂದ್ರು ಮಳಿ ಹೊಂಟದ್ರಿ ಅಂತ ಹೇಳಿ. ನೋಡ್ರಿ, ಸಂಕಷ್ಟದಾಗ ಇದ್ದೀವಿ. ಈಗ ಪರಿಹಾರ ಒಂದ್ ವೇಳೆ ನಾವು ಮನವಿ ಪತ್ರ ಕೊಡ್ಲಿಲ್ಲ ಅಂತಂದ್ರ ಸರ್ಕಾರ ನೆನಪಾಗ್ತದ. ಹಂಗಾಗಿ ಎಚ್ಚರಿಕೆ ಗಂಟೆ ಕೊಡಮ ಅಂತ ಹೇಳಿ ನಾವ್ ಇಲ್ಲೆಲ್ಲ ಮನವಿ ಪತ್ರ ಕೊಡ್ಲಕ್ ಬಂದಿದ್ದೀವಿ. ಹಂಗಾಗಿ ತೊಗರಿ ಹೋಗ್ಯದ, ಹತ್ತಿ ಹೋಗ್ಯದ, ಹೆಸರು ಕೈ ಬಂದಿದ್ದು ಬಿಡ್ಸತ್ಲೇ ಇಲ್ಲ. ಹಂಗಾಗಿ ಸರ್ಕಾರ ತಕ್ಷಣ ಸರ್ವೆ ಮಾಡ್ಬೇಕು. ಸರ್ವೆ ಮಾಡಿ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡ್ಬೇಕಂತ ಹೇಳಿ ನಾವು ಕೇಳತ್ತೀವಿ. ಒಬ್ರು ಕುಂತು ಲೆಕ್ಕ ಹಾಕಿದ್ರು, ಅಲ್ರಿ ಎಕರೆಗೆ ಇಪ್ಪತ್ತೈದು ಸಾವಿರ ಅಂತಂದ್ರ ಸಾವಿರಾರು ಕೋಟಿ ಆಗ್ತದ ಅಂತ ಹೇಳಿ. ಬಂಧುಗಳೇ, ನಿಮ್ಗೆ ವಿನಂತಿ ಮಾಡ್ತೀನಿ, ಈ ದೇಶದಾಗ ಯಾರಿಗೆ ಸಬ್ಸಿಡಿ ಆಗಲಿ ಸಹಾಯಧನ ಕೊಟ್ಟದಂತಂದ್ರ ರೈತರು ಕೊಡ್ಲಿಕ್ಕೆ ಯಾವಾಗನೂ ತೊಂದರೆ ಇಲ್ಲ. ಇವತ್ತು ದೊಡ್ಡ ದೊಡ್ಡ ಕಂಪನಿಯವರು ಕೊಡ್ಲತ್ತಾರ. ಇವತ್ತು ನೀವು ಜಿಯೋ ಕಂಪ್ ಜಿಯೋದಲ್ಲಿ ಎಲ್ಲರ ಬಲ್ಯಾಕ ನೆಟ್ವರ್ಕ್ ಅದ. ಎಷ್ಟು ಮಂದಿ ಅದ ದೇಶದಾಗ ಅಂತಂದ್ರ ನೂರ ಐವತ್ತು ಕೋಟಿ ಐವತ್ತು ಕೋಟಿ ಜನ ಅದ. ಆದ್ರ ಮೊಬೈಲ್ ಎಷ್ಟ್ ಮಂದಿ ಬಲ್ಯಾಕವ, ಜಿಮ್ ಜಿಮ್ ಜಿಯೋ ಸಿಮ್ ಯಾರು ಎಷ್ಟ್ ಮಂದಿ ಬಲ್ಯಾಕವ ಅಂದ್ರ ಒಂದು ನೂರು ಕೋಟಿ ಮಂದಿ ಬಲ್ಯಾಕದ. ಒಬ್ಬೊಬ್ಬರ್ಲಿಂದ ದಿನ ಹತ್ತೇ ರೂಪಾಯಿ ನೀವು ಆ ಜಿಯೋ ಇದು ಆಯ್ತಂತಂದ್ರ ಏಟ್ ಕೋಟಿ ಆಗ್ತದ ಗೊತ್ತೇನದು? ಸಾವಿರಾರು ಕೋಟಿ ರೂಪಾಯಿ ಆಗ್ತದೆ. ಎದ್ರ ಮೇಲೆ ಅಂತದಕ್ ಪರ್ಮಿಷನ್ ಕೊಟ್ಟು, ರಿಲಯನ್ಸ್ ದವರಿಗೆ ಪರ್ಮಿಷನ್ ಕೊಟ್ಟು, ದೊಡ್ಡ ದೊಡ್ಡ ಕಂಪನಿಯವರಿಗೆ ಸಬ್ಸಿಡಿ ಕೊಡೋದ್ರಲ್ಲಿಂದ ನಿಮ್ ಬದುಕ ನಮ್ಮ.